Hi friends, welcome to my channel. ಇನ್ನು ಇವತ್ತು ಬಂದು ಶನಿವಾರದ vlog ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಟೈಮ್ ಬಂದು 6:30 ಆಗಿತ್ತು ನಾನು vlog start ಮಾಡಬೇಕಾದ್ರೆ. ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ. ಇನ್ನು ಗುಂಡ ಎದ್ದಿರಲಿಲ್ಲ, ಮಲ್ಕೊಂಡಿದ್ದ. ಅವನಿಗೋಸ್ಕರ ವೇಟ್ ಮಾಡಿದ್ರೆ ಟೈಮ್ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಮಲ್ಕೊಳ್ಳಿ ಪರವಾಗಿಲ್ಲ ಆರಾಮಾಗಂತ ಹೇಳ್ಬಿಟ್ಟು, ಹೆಂಗೋ ಜೋಲಿಯಲ್ಲಿ ಮಲಗ್ತಾನಲ್ವ, ಒಂದು ಸ್ವಲ್ಪ ನಿಧಾನಕ್ಕೆ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಬೇಗನೆ ಎದ್ದಿದ್ದೆ. ಇನ್ನು ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರೂ ಕೂಡ ಎದ್ದಿದ್ರು. ಅವ್ರಿಗೆ ಸ್ವಲ್ಪ ಟೀ ಮಾಡೋಣ ಅಂತ ಹೇಳಿ ಟೀಗಿಟ್ಟಿದ್ದೆ. ಇನ್ನು ಚಿಕ್ಕಮ್ಮ ಬಂದ್ಬಿಟ್ಟು 7 ಗಂಟೆ ಒಳಗಡೆನೆ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ ಅವರು, ಮತ್ತೆ ಸಾಯಂಕಾಲನೇ ಬರೋದು. ಅದಕ್ಕೆ ಇನ್ನು ಅಡುಗೆ ಕೆಲಸ ಎಲ್ಲ ನಾನೇ ಮಾಡಬೇಕಾಗಿತ್ತಲ್ವ, ಅದಕ್ಕೆ ಮತ್ತೆ ಸ್ವಲ್ಪ ಲೇಟ್ ಆದರೆ ಮತ್ತೆ ಪರದಾಡೋ ಥರ ಆಗುತ್ತೆ. ಅದಕ್ಕೆ ಎದ್ದು ಸ್ವಲ್ಪ ಸಾಂಬಾರು ಏನು ಮಾಡೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಮಾಡೋಷ್ಟೊತ್ತಿಗೆ ಅಷ್ಟೊತ್ತಾಗುತ್ತೆ, 9 ಗಂಟೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಸ್ವಲ್ಪ ಬೇಗನೆ ಎದ್ದೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಬಂದ್ಬಿಟ್ಟು ಸಿಂಪಲಾಗಿ ಬೇಳೆ ಪಪ್ಪು ಮಾಡಿ ಒಂದು ಸ್ವಲ್ಪ ಅನ್ನ ಮಾಡಿದ್ದೆ. ಮುದ್ದೆ ಮಾಡಲಿಲ್ಲ ಬೆಳಗ್ಗೆ ಟೈಮು, ಸಾಯಂಕಾಲಕ್ಕೆ ಮುದ್ದೆ ಮಾಡೋಣ ಅಂತ ಹೇಳಿ. ಇನ್ನು ನನ್ನ ತಮ್ಮ ಕೂಡ ಮನೆಯಲ್ಲೇ ಇದ್ದ, ಇವತ್ತು ರಜೆ ಇದೆ ಅಂತ ಹೇಳ್ಬಿಟ್ಟು. ಇವತ್ತು ಕನ್ನಡ ರಾಜ್ಯೋತ್ಸವ ಅಲ್ವಾ, ಅದಕ್ಕೋಸ್ಕರನೇ ರಜೆ ಇದೆ ಅಂತ ಹೇಳ್ಬಿಟ್ಟು ಇನ್ನು ಮನೆಯಲ್ಲೇ ಇದ್ದ. ಅವನು ಕೂಡ ತಿಂತಾನೆ ಬಿಸಿ ಅನ್ನ ಅಂತ ಹೇಳಿ ಅನ್ನ ಮಾಡಿಬಿಟ್ಟು ಬೇಳೆ ಪಪ್ಪು ಮಾಡಿ ಒಂದು ಸ್ವಲ್ಪ ಜೋಳಕಾಯಿ ಇದ್ದು ಜೋಳೆಕಾಯಿ ಪ್ರಯ್ ಕೂಡ ಮಾಡಿದ್ದೆ. ಕಲ್ಯಾಣ ಅಂತ ಎದ್ದಿರ್ಲಿಲ್ಲ, ಚೆನ್ನಾಗಿ ಮಲ್ಕೊಂಡ್ಬಿಟ್ಟಿದ್ದ. ಅವನು ಎಷ್ಟು ಗಂಟೆಗೆ ಎದ್ದಿದ್ದಾನೆ ಅಂದರೆ ಇವತ್ತು 9 ಗಂಟೆಗೆ ಏನೋ ಎದ್ದಿದ್ದಾನೆ. ಅಷ್ಟೊತ್ತಿನವರೆಗೂ ಚೆನ್ನಾಗಿ ಮಲ್ಕೊಂಡ್ಬಿಟ್ಟ. ಇನ್ನು ಅಂಗನವಾಡಿಗೆ ಅಕ್ಕ ಇದ್ಬಿಟ್ಟು ಬೇಗ ಕಳಿಸ್ಬೇಕು ಅಂತ ನೆನ್ನೆನೇ ಹೇಳೋಗಿದ್ರು. ಇವ್ನು ನೋಡಿದ್ರೆ ಏನು ಮಾಡಿದ್ರು ಕೂಡ ಎದ್ದೇಳ್ತಾನೆ ಇಲ್ಲ, ಸುಮ್ಮನೆ ಮಲ್ಕೊತಾನೇ ಇದ್ದ. ಸುತ್ತಿ ಸುತ್ತಿ ಮಲ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾ ಇದ್ದ. ಮಲಗಲಿ, ಎದ್ದ ತಕ್ಷಣ ಇನ್ನು ಕೈಕಾಲು ಮುಖ ತೊಳೆದ್ಬಿಟ್ಟು ಬಟ್ಟೆ ಹಾಕಿ ಕಳ್ಸೋಣ ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ಇಟ್ಕೊತಾರೆ ಅಲ್ಲಿ, ಜಾಸ್ತಿ ಹೊತ್ತೇನು ಇಟ್ಕೊಳ್ಳೋದಿಲ್ಲ. ಇನ್ನು ಕನ್ನಡ ರಾಜ್ಯೋತ್ಸವ ಆಚರಿಸ್ಬಿಟ್ಟು ಆಮೇಲೆ ಮನೆಗೆ ಬಿಡ್ತಾರೆ, ಸ್ವಲ್ಪ ಚಾಕ್ಲೇಟ್ ಏನಾದರೂ ಕೊಟ್ಬಿಟ್ಟು. ಅದಕ್ಕೋಸ್ಕರ ಇನ್ನು ನಾನು ಬಿಡು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇನ್ನು ಬಿಟ್ಟಿದ್ದೆ. ಇನ್ನು ಫೈನಲ್ ಬೇಳೆ ಪಪ್ಪು ಎಲ್ಲ ಮಾಡಿದೆ. ಬೇಳೆ ಪಪ್ಪು ಮಾಡಿಬಿಟ್ಟು ಇವಾಗ ಒಗ್ಗರಣೆ ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಸಿಂಪಲ್ ಕೂಡ ಆಗುತ್ತೆ, ಬೇಗನೂ ಆಗುತ್ತೆ. ಒಂದು ಸ್ವಲ್ಪ ತೆಳು ಮಾಡಬೇಕು ಅನ್ನಕ್ಕೆ, ಮುದ್ದೆಗಾದರೆ ಸ್ವಲ್ಪ ಗಟ್ಟಿ ಮಾಡಬೇಕಾಗುತ್ತೆ. ಅನ್ನಕ್ಕಲ್ವ ಸ್ವಲ್ಪ ತೆಳು ಮಾಡಿದ್ರೆ ಚೆನ್ನಾಗಿರುತ್ತೆ. ಇನ್ನು ಇದ್ರ ಜೊತೆಗೆ ಸ್ವಲ್ಪ ಹಪ್ಪಳ ಆಗಲಿ ಮತ್ತು ಸಂಡಿಗೆ ಆಗಲಿ ಡೀಪ್ ಫ್ರೈ ಮಾಡಿದ್ರಂತೂ ಸೈಡ್ಸ್ಗೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊಪ್ಪು ಏನೂ ಇರಲಿಲ್ಲ, ಸೊಪ್ಪಿದ್ರೆ ಹಾಕಿ ಮಾಡ್ಬೋದಾಗಿತ್ತು. ಇನ್ನು ಅಷ್ಟೊತ್ತಿಗೆ ಯಾರು ಕೂಡ ಬರೋದಿಲ್ಲ ಅಂತ ಹೇಳಿ ಇನ್ನು ಸೊಪ್ಪು ಇಲ್ಲ, ಸೊಪ್ಪು ಇರಲಿಲ್ಲ, ಕೊತ್ತಂಬರಿ ಸೊಪ್ಪು ಸಮೇತ ಇರಲಿಲ್ಲ. ಇನ್ನು ಬೇಳೆ, ಟೊಮೊಟೊ ಹಣ್ಣು, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಬೇಳೆ ಅದೆಲ್ಲ ಹಾಕ್ಬಿಟ್ಟು ಒಂದು 3 ವಿಸಲ್ ಏನೋ ಒರೆಸ್ಬಿಟ್ಟು ಇನ್ನು ಒಗ್ಗರಣೆ ಹಾಕಿದ್ದೀನಿ. ಇನ್ನು ಏನೇನು ಐಟಮ್ ಬೇಕೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಬೇಗನೆ ಮಾಡಿದೆ. ಈ ಕಡೆ ಬಂದ್ಬಿಟ್ಟು ದೊಡ್ಡ ಕುಕ್ಕರಲ್ಲೇ ಅನ್ನಕ್ಕಿಟ್ಟಿದ್ದೆ. ಅನ್ನ ಕೂಡ ಆಗಿತ್ತು. ಅನ್ನ ಎಲ್ಲ ಮಾಡಿಬಿಟ್ಟು ಇನ್ನು ಪಪ್ಪೆಲ್ಲ ಮಾಡಿಬಿಟ್ಟು ಇನ್ನು ಒಗ್ಗರಣೆ ಕೊಟ್ಟಿದ್ದೀನಿ. ಇವಾಗ ಒಗ್ಗರಣೆಗೆಲ್ಲ ಹಾಕಿದ್ದೀನಿ, ಚೆನ್ನಾಗಿ ಇದಾಗಲಿ ಅಂತ ಹೇಳಿ. ನಾವು ಲಾಸ್ಟಲ್ಲಿ ಸಾಂಬಾರು ಪುಡಿ ಹಾಕ್ತೀವಿ. ಇನ್ನು ಕೆಲವರು ಅದರೊಳಗೇ ಸಾಂಬಾರು ಪುಡಿ ಹಾಕ್ತಾರೆ, ನಾನು ಆ ಥರ ಹಾಕಲ್ಲ.
ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಉಪ್ಪು ಹಾಕಿ ವಿಸಲ್ ಹೊಡ್ಸ್ಕೊತೀನಿ. ಆಮೇಲೆ ನಾವು ಒಗ್ಗರಣೆ ಹಾಕ್ತೀವಲ್ವ, ಒಗ್ಗರಣೆ ಹಾಕೋ ಟೈಮಲ್ಲಿ ಸ್ವಲ್ಪ ಸಾಂಬಾರು ಪುಡಿ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಎಲ್ಲ ಕೂಡ ಮಿಕ್ಸಲ್ಲಿ ಹಾಕಿ ವಿಸಲ್ ಹೊಡ್ಸಿದ್ರೆ ಅದು ಒಂದು ಸ್ವಲ್ಪ ಏನಾದರೂ ನೀರು ಜಾಸ್ತಿ ಆಗಿಬಿಟ್ರಂತೂ ಹೊರಗಡೆನೇ ಬಂದುಬಿಡುತ್ತೆ. ಇನ್ನು ಟೇಸ್ಟ್ ಅಂತೂ ಹೇಳೋದೇ ಬೇಡ, ಎಲ್ಲ ಸ್ವಲ್ಪ ಕಡಿಮೆ ಟೇಸ್ಟ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂದರೆ ಇಳಿಸಿ ಒಗ್ಗರಣೆಗೆ ಹಾಕಿದ್ಮೇಲೆ ನಾನು ಸಾಂಬಾರು ಪುಡಿ ಹಾಕ್ತೀನಿ. ಇನ್ನು ಫೈನಲಿ ಅನ್ನ ಸಾಂಬಾರು ಆಯಿತು. ಇನ್ನು ಸ್ವಲ್ಪ ಜೋಳಕಾಯಿ ಇದ್ವು, ಮೊನ್ನೆ ಒಂದು ಸತಿ ಜೋಳಕಾಯಿ ಫ್ರೈ ಮಾಡಿದ್ದೆ, ಇನ್ನು ಸ್ವಲ್ಪ ಹಂಗೆ ಎತ್ತಿಟ್ಟಿದ್ದೆ. ಅದನ್ನು ಮಾಡಿಬಿಡೋಣ ಸೈಡ್ಸ್ಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಬೆಳಗ್ಗೆನೆ TV ನೋಡಿಕೊಂಡು ಜೋಳಕಾಯಿ ಎಲ್ಲ ಸ್ವಲ್ಪ ಅಂದರೆ ಕಟ್ ಮಾಡ್ಕೊತಾ ಇದ್ದೀನಿ, ಮುರಿತಾ ಇದ್ದೀನಿ. ನಾವು ಇದರಲ್ಲಿ ಚಾಕುಲಾದರೂ ಬೇಗ ಬೇಗ ಕಟ್ ಮಾಡ್ಕೋಬೋದು, ಬಟ್ ಚಾಕು ಇರಲಿಲ್ಲ. ಏಳಿಗೆ ಮಣೆ ಇತ್ತು, ಅದರಲ್ಲಿ ಇನ್ನೇನು ಬಿಡು ಅಂತ ಹೇಳ್ಬಿಟ್ಟು ಇನ್ನು ಕೈಯಲ್ಲೇ ಮುರಿದಾಕೊತಾ ಇದ್ದೀನಿ. ಬೆಳ್ಳಿಕಾಲು ಉಂಗುರ ಫಿಲಮ್ ಹಾಕಿದ್ರು ಮಾಲಾಶ್ರೀದು, ತುಂಬ ಚೆನ್ನಾಗಿತ್ತು ಮೂವಿ ಮಾತ್ರ. ತುಂಬ ದಿನ ಆಯಿತು ನೋಡಿಬಿಟ್ಟು. ಬೆಳಿಗ್ಗೆ ಟೈಮ್ ಅಂತೂ ಸ್ವಲ್ಪ ಹಳೆ ಫಿಲಮ್ ಎಲ್ಲ ಹಾಕ್ತಾ ಇರ್ತಾರೆ, ಜಾಸ್ತಿ ವಿಷ್ಣುವರ್ಧನ್, ಅಂಬರೀಷು ಆ ಥರ ಎಲ್ಲ ಒಟ್ಟು ಸ್ವಲ್ಪ ಹಳೆ ಹಳೆ ಫಿಲಮ್ಗಳೆಲ್ಲ ಹಾಕ್ತಾನೆ ಇರ್ತಾರೆ. ನೋಡೋದಕ್ಕೂ ಕೂಡ ಒಂಥರ ಚೆನ್ನಾಗಿರುತ್ತೆ. ಶಶಿಕುಮಾರ್ ಫಿಲಮು ಅವೆಲ್ಲ ಹಳೆ ಹಳೆ ಅಂದರೆ ಸ್ವಲ್ಪ ಹಳೆ ಫಿಲಮ್ಗಳೆಲ್ಲ ಅವೆಲ್ಲ ನೋಡ್ತಾ ಇದ್ರೆ <laughs> ಇವಾಗ ಒಂಥರ ಅನ್ನಿಸ್ತಾ ಇರುತ್ತೆ, ಇಂಟ್ರೆಸ್ಟ್ ಬರುತ್ತೆ ನಾವು ನೋಡೋದಕ್ಕಂತೂ. ಇವಾಗ ಬರೋ ಫಿಲಮ್ಗಳಿಗೂ ಅವಾಗಿನ ಫಿಲಮ್ಗಳಿಗೂ ತುಂಬ ವ್ಯತ್ಯಾಸ ಇರುತ್ತೆ. ಸ್ಟೋರಿ ಅಂತೂ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿ ಇಂಟ್ರೆಸ್ಟಾಗಿ ಕೂಡ ಇರುತ್ತೆ. ಇನ್ನು ನೋಡಿಕೊಂಡು ಹೆಂಗೋ ಇದು ಮಾಡ್ತಾಯಿದ್ದೀನಿ. ಇನ್ನು ಗುಂಡ ಎದ್ದಿರಲಿಲ್ಲ, ಇನ್ನು ಎದ್ದಳಪ್ಪ ಎದ್ದಳಪ್ಪ ಅಂತಂದರೂ ಕೂಡ ಇನ್ನು ಸ್ವಲ್ಪ ಚೆನ್ನಾಗಿ ಮಲ್ಕೊಂಬಿಟ್ಟಿದ್ದ. ಸರಿ ಮಲ್ಕೊಳ್ಳಿ ಅಂತ ಹೇಳಿ ಇನ್ನು ಸುಮ್ಮನೆ ಅದೇ. ಇನ್ನು ಚಿಕ್ಕಮ್ಮ ಕೂಡ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ರು ಅವ್ರು ಆಗ್ಲೇ. ಇನ್ನು ಚಿಕ್ಕಪ್ಪ ನಾನು ತಮ್ಮ ಇದ್ವಿ. ಇನ್ನು ನನ್ನ ತಮ್ಮ ಕೂಡ ಎಲ್ಲ ಹೋಗಿ ಬರ್ತೀನಿ ಹೊರಗಡೆ ಅಂತ ಹೇಳ್ಬಿಟ್ಟು ಇನ್ನು ಹೊರಗಡೆ ಹೋಗಿದ್ದ. ಇನ್ನು ಒಟ್ಟು 8:30 ಅಷ್ಟರೊಳಗೆ ಅಡುಗೆ ಎಲ್ಲ ಆಗಿತ್ತು. ಮುದ್ದೆ ಮಾಡಿದ್ರೆ ಸ್ವಲ್ಪ ಲೇಟಾಗೇ ಮಾಡ್ತೀನಿ ಮುದ್ದೆ, ಯಾಕೆಂದ್ರೆ ಅವ್ರು ತಿನ್ನೋಷ್ಟೊತ್ತಿಗೆ ಸ್ವಲ್ಪ ತಣ್ಣಗಾಗುತ್ತೆ ಅಂತ ಹೇಳ್ಬಿಟ್ಟು ಇನ್ನೊಂದು ಕಾಲು ಗಂಟೆ ಒಂದು 10 ನಿಮಿಷ ಇರುತ್ತೆ ಅವ್ರು ಊಟಕ್ಕೆ ಬರೋ ಟೈಮ್ ಸರಿಯಾಗಿ ಮಾಡ್ತೀನಿ. ಅವಾಗ ಬಿಸಿ ಮುದ್ದೆ ಎಲ್ಲ ತಿನ್ಬೋದು ಅಂತ ಹೇಳಿ. ಇನ್ನು ಫೈನಲಿ ಅವು ಜೋಳಕಾಯಿ ಎಲ್ಲ ಮುರಿದ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡೆ. ಸಖತ್ತು ಗಟ್ಟಿ ಇತ್ತು ಅದು, ಮತ್ತು ಸ್ವಲ್ಪ ಲೇಟ್ ಆಯಿತು ಬೇಯೋದು ಕೂಡ, ಸ್ವಲ್ಪ ಬೇಗ ಬೇಯಲಿಲ್ಲ ಅದು. ಏನೋ ಒಂದು ಕಡೆ ಬೇಯಕ್ಕೆ ಇಟ್ಬಿಟ್ಟು ಇನ್ನು ಒಗ್ಗರಣೆಗೆ ಏನೇನು ಬೇಕೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೊಟೊ ಅದೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಸ್ವಲ್ಪ ಸಾಸಿವೆ ಮತ್ತು ಕಡಲೆಬೇಳೆ ಜಾಸ್ತಿ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಕಡಲೆಬೇಳೆ ಜಾಸ್ತಿ ಹಾಕಿ ಮಾಡಿದರೆ ಪಲ್ಯ. ಕಡಲೆಬೇಳೆ ಹಾಕ್ಬಿಟ್ಟು ಇವಾಗ ಸ್ವಲ್ಪ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಡೀಪ್ ಫ್ರೈ ಮಾಡಿಕೊಂಡು ಆಮೇಲೆ ಫ್ರೈ ಮಾಡ್ಕೊಂಡು ಇವಾಗ ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಇನ್ನೊಂದು ಸತಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದರೊಳಗೆ ಎಷ್ಟು ಬೇಕು ಅಷ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇನ್ನು ಜೋಳಕಾಯಿ ಬೇಯಿಸ್ಕೊಳ್ಬೇಕಾದ್ರೂ ಕೂಡ ಉಪ್ಪು ಹಾಕಿರ್ತೀವಿ, ನೋಡ್ಕೊಂಡು ಹಾಕಬೇಕು. ಆಮೇಲೆ ಜೋಳಕಾಯಿಗೂ ಉಪ್ಪು ಹಾಕಿ ಮತ್ತು ಈರುಳ್ಳಿ ಟೊಮೊಟೊ ಎಲ್ಲ ಫ್ರೈ ಮಾಡ್ಕೊಬೇಕಾದ್ರೆ ಉಪ್ಪು ಹಾಕಿ ಆಮೇಲೆ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ, ನೋಡ್ಕೊಂಡು ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೋಬೇಕು ಮುಂಚೆನೇ. ಇನ್ನು ನಾವು ಬಂದುಬಿಟ್ಟು ಕಂಪಲ್ಸರಿ ಶೇಂಗಾ ಪುಡಿ ಹಾಕಿ ಹಾಕ್ತೀವಿ. ಏನೇ ಪಲ್ಯ ಮಾಡಲಿ, ಪ್ರತಿಯೊಂದು ಪಲ್ಯಕ್ಕೂ ನಾವು ಶೇಂಗಾ ಪುಡಿ ಹಾಕ್ತಿರ್ತೀವಿ. ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಕೆಲವು ಕಡೆ ಕಾಯೆಲ್ಲ ತುರ್ದಾಕಿ ಮಾಡ್ತಾರೆ, ಅತ್ತೆ ಮನೆ ಕಡೆ ಅಷ್ಟೇ. ಈ ಆ ಕಡೆ ಶೇಂಗಾ ಬೀಜನೇ ಜಾಸ್ತಿ ಯೂಸ್ ಮಾಡೋದೇ ಇಲ್ಲ. ಏನೋ ಹಿಂಗೆ ಚಟ್ನಿಗೆ ಅಷ್ಟಕ್ಕೆ ಬಿಟ್ಟರೆ ಇನ್ನು ಮಿಕ್ಕಿರೋ ಪ್ರತಿಯೊಂದು ಸಾಂಬಾರಾಗಲಿ ಏನಾದರೂ ಆಗಲಿ, ಈ ಥರ ಪಲ್ಯಗಳಾಗಲಿ ಎಲ್ಲದಕ್ಕೂ ಕೂಡ ಕಾಯಿ ಯೂಸ್ ಮಾಡ್ತಾರೆ. ಬಟ್ ಈ ಕಡೆ ಕಾಯಿಗಳದ್ದು ಸ್ವಲ್ಪ ಸಿಗೋದಿಲ್ಲ ಜಾಸ್ತಿ. ಈ ಕಡೆ ಏನಿದ್ರು ಶೇಂಗಾ ಜಾಸ್ತಿ ಬೆಳಿತೀವಲ್ವ, ಶೇಂಗಾನೇ ಪ್ರತಿಯೊಂದಕ್ಕೂ ಕೂಡ ಶೇಂಗಾನೇ ಯೂಸ್ ಮಾಡ್ತಿರ್ತೀವಿ. ಅದಕ್ಕೋಸ್ಕರ ಆ ಅಡುಗೆಗೂ ಈ ಅಡುಗೆಗೂ ಸಖತ್ತು ಡಿಫ್ರೆಂಟ್ ಇರುತ್ತೆ. ಇನ್ನು ಶೇಂಗಾ ಪುಡಿ ಕೂಡ ಸ್ವಲ್ಪ ಇತ್ತು, ಹಂಗೆ ಎತ್ತಿಟ್ಟಿದೆ, ಇರಲಿ ಎಮರ್ಜೆನ್ಸಿಗೆ ಬರುತ್ತೆ ಅಂತ ಹೇಳಿಬಿಟ್ಟು ಹೆಂಗೋ ಸ್ವಲ್ಪ ಹೆಲ್ಪ್ ಆಯಿತು ನನಗೆ. ಇನ್ನು ಫೈನಲಿ ಎಲ್ಲ ಸ್ವಲ್ಪ ಚೆನ್ನಾಗಿ ಶೇಂಗಾ ಪುಡಿ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡೆ. ಫ್ರೈ ಮಾಡಿಬಿಟ್ಟು ಇವಾಗ ನೋಡ್ತಾ ಇರ್ಬೋದು, ಅನ್ನ ಮಾಡಿದ್ದೀನಿ ದೊಡ್ಡ ಕುಕ್ಕರಲ್ಲಿ. ಕುಕ್ಕರ್ ಇದೆ, ಬಟ್ ವಿಸಲ್ಲೇ ಬರೋದಿಲ್ಲ. ಅದೊಂದು ಸ್ವಲ್ಪ ಇದು ಇರೋ ಕುಕ್ಕರ್ ಇಟ್ಕೊಂಡ್ಬಿಟ್ಟು ಒಂದೊಂದು ಸತಿ ಬೆಲ್ಟ್ ಹೋಗುತ್ತೆ, ಒಂದು ಸತಿ ವಿಸಲ್ಲೇ ಕೆಟ್ಟೋಗುತ್ತೆ, ಒಂಥರ ಬೇಜಾರಾಗುತ್ತಪ್ಪ. ಎಷ್ಟು ಸರಿ ಎಷ್ಟು ಬೆಲ್ಟ್ ತಗೊಂಡಿದ್ದೀನಿ, ವಿಸಲ್ ಕೂಡ ತೊಗೊಂಡಿದ್ದೀನಿ, ಎಲ್ಲ ಸೆಟ್ ಆಗುತ್ತೆ. ಒಂದು ಸ್ವಲ್ಪ ದಿನ ಆಮೇಲೆ ಮತ್ತೆ ಇದೇನಾದರೂ ರಿಪೇರಿ ಆಗುತ್ತೆ. ಕುಕ್ಕರಿಂದಂತೂ ತುಂಬ ಸಮಸ್ಯೆ ಅಂತಲೇ ಹೇಳ್ಬೋದು. ಇನ್ನು ಫೈನಲಿ ನೋಡ್ತಾ ಇರ್ಬೋದು, ಸ್ವಲ್ಪ ತೆಳುವೇ ಮಾಡಿದ್ದೀನಿ ಬೇಳೆ ಪಪ್ಪು, ಚೆನ್ನಾಗಿರುತ್ತೆ ಅಂತ ಹೇಳಿ. ಇನ್ನು ಪಲ್ಯ ಕೂಡ ಆಗಿತ್ತು, ಪಲ್ಯ ಕೂಡ ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಇನ್ನು ಎಲ್ಲ ರೆಡಿ ಆಯಿತು, ಅಡುಗೆ ಎಲ್ಲ ರೆಡಿ ಆಯಿತು. ಇನ್ನು ಯಾವಾಗಾದರೂ ಊಟ ಮಾಡ್ಕೊಳ್ಳಿ ಬಿಡಂತ ಹೇಳಿ ಇನ್ನು ಸುಮ್ಮನೆ ಅದೇ. ಅಷ್ಟರಲ್ಲಿ ಗುಂಡ ಕೂಡ ಆಗಲೇ ಎದ್ದೊಳಗೆ ಸ್ಟಾರ್ಟ್ ಮಾಡ್ತಾಯಿದ್ದ. ನಿಜ ಅಕ್ಕಂತೂ ಬಂದೇ ಬಿಡ್ತು. ಇವನು ಎದ್ದು ಒಂದು 10 ನಿಮಿಷ ಕಾಲು ಗಂಟೆ ಏನಾಗಿತ್ತು ಅಷ್ಟೇ, ಬಂದುಬಿಡ್ತು. ಬೇಗ ರೆಡಿ ಮಾಡು, ಆ ಕಡೆಯಿಂದ ಹುಡುಗರನ್ನೆಲ್ಲ ಕರ್ಕೊಬರ್ತೀನಿ ಅಂತ ಹೇಳಿ. ಈ ಕಡೆಯಿಂದ ಹೋಗ್ತಾರೆ ಅವರು ಮಕ್ಕಳೆಲ್ಲ ಕರ್ಕೊಬರೋದಕ್ಕೆ. ಅವ್ರು ಬರೋಷ್ಟೊತ್ತಿಗೆ ಆರಾಮಾಗಿ ಸ್ನಾನ ಗೀನ ಎಲ್ಲ ಮಾಡಿಸ್ಬಿಟ್ಟು ರೆಡಿ ಮಾಡಿಸ್ಬೋದು. ಅಷ್ಟೊಂದು ಟೈಮ್ ತೊಗೊಳುತ್ತೆ, ಯಾಕಂದರೆ ಸ್ವಲ್ಪ ದೊಡ್ಡೂರು ಈ ಊರು. ಅಲ್ಲಿ ಮೇಲ್ಗಡೆಯಿಂದನೂ ಹೋಗ್ಬಿಟ್ಟು ಮಕ್ಕಳನ್ನ ಕರ್ಕೊಬರೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗುತ್ತೆ. ಮನೆ ಜಾಸ್ತಿ ಮನೆ ಇದ್ದಾವೆ, ಹೈಸ್ಕೂಲ್ವರೆಗೂ ಕೂಡ ಮನೆ ಇದ್ದಾವೆ ಈ ಕಡೆ ಸೈಡೆಲ್ಲನೂ. ಅದಕ್ಕೋಸ್ಕರ ಅಲ್ಲಿಗೋಗಿ ಕರ್ಕೊಬರೋಷ್ಟೊತ್ತಿಗೆ ಇಲ್ಲಿ ನನ್ನ ಮಗನೇ ರೆಡಿ ಮಾಡ್ಬೋದು. ಇನ್ನು ಅಂತೂ ಇಂತೂ ಅವನು ಕೂಡ ರೆಡಿ ಮಾಡಿ ಕಳಿಸ್ದೆ. ಸುಮ್ಮನೆ ಅಳು ಅಳುನು ಆದ್ರೂ ಒಂದು ಬರ್ತೀಯ ಹೋಗಪ್ಪ, ಚಾಕ್ಲೇಟ್ ಇಸ್ಕೊಂಡು ಬೇಗ ಬಂದುಬಿಡ್ತೀಯ ವಾಪಸ್ ಅಂತ ಹೇಳಿ ಸಮಾಧಾನ ಮಾಡಿ ಕಳಿಸ್ಕೊಟ್ಟೆ. ಇಲ್ಲಿ ನೋಡ್ಬೋದು ಎಷ್ಟು 9:15 ಏನಾಗಿತ್ತು ಟೈಮು. ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲು. ಏನು ಇವಾಗಂತೂ ಬೇಸಿಗೆ ಆಗಿದೆ, ಅಷ್ಟು ಬಿಸಿಲು ಬರ್ತಾ ಇದೆ ಒಂದೊಂದು ಸತಿ. ಇನ್ನು ವೇದ ಫಿಲಮ್ ಹಾಕಿದ್ರು, ಇನ್ನು ವೇದ ಫಿಲಮ್ ನೋಡಿಕೊಂಡು ಪಾತ್ರೆ ಎಲ್ಲ ಕೂಡ ಹೊರಗಡೆ ಇಟ್ಟಿದ್ದೆ. ಇವು ನೋಡ್ತಾ ಇರ್ಬೋದು ಅಂಗನವಾಡಿಯಲ್ಲಿ ತೆಗ್ದಿರೋ ಫೋಟೋ. ಇನ್ನು ಮಕ್ಳು ಕಡಿಮೆ ಬಂದಿದ್ದಾರೆ, ಸ್ಟ್ರೆಂತ್ ಅಂತೂ ತುಂಬ ಇದೆ ಮಕ್ಕಳದು, ತುಂಬ ಜನ ಇರ್ತಾರೆ. ಫುಲ್ಲು ಅಂಗನವಾಡಿ ತುಂಬ ತುಂಬಿಕೊಂಡಿರ್ತಾರೆ ಎಲ್ಲ ಮಕ್ಕಳು ಬಂದರೂ ಕೂಡ. ಸದ್ಯಕ್ಕೆ ಸ್ವಲ್ಪ ಬೇಗ ಅಂತ ಹೇಳ್ಬಿಟ್ಟು ಇನ್ನು ಸ್ವಲ್ಪ ಜನನೇ ಮಕ್ಕಳು ಬಂದಿರೋದು. ನನ್ನ ಮಗ ಅಂತೂ ಫುಲ್ ಹತ್ಕೊಂಡೇ ನಿಂತ್ಕೊಂಡಿದ್ದಾನೆ.
ಸುಮ್ಮನೆ ದುಃಖಿಸ್ಕೊಂಡು ಅಳೋದು ಎಲ್ಲ ಮಾಡಿದ್ದಾನೆ ಫೋಟೋದಲ್ಲಿ ಕೂಡ ಅಷ್ಟೇ. ಇನ್ನು ಫೈನಲಿ ಮನೆಗೆ ಬಂದ. ಮನೆಗೆ ಬಂದುಬಿಟ್ಟು ಒಂದು ಸ್ವಲ್ಪ ತಾಗಿತ್ತು ನಾನು ವಿಡಿಯೋ ಮಾಡಬೇಕಾದ್ರೆ. ಇಲ್ಲಿ ಸತಾಯಿಸ್ತಾ ಇದ್ದಾನೆ. ನಮ್ಮ ಅಣ್ಣ ಬಂದು ಚಡ್ಡಿ ಹಾಕು ಹೋಗಪ್ಪ, ಎಲ್ಗಾನ ಹೋಗೋಣ ಅಂತ ಅಂದಿದ್ದೇ ತಡ ಹಿಡ್ದ್ಬಿಟ್ಟಿದ್ದಾನೆ. ಅಮ್ಮ ಮಾಮ ಹೇಳಿತ್ತು ಕರ್ಕೊಂಡು ಹೋಗಿಲ್ಲ, ಇನ್ನು ನನ್ನ ಮಾಮ ಹೇಳಿತ್ತು ಕರ್ಕೊಂಡು ಹೋಗಿಲ್ಲ ಅಂತ ಹೇಳಿ ಹಿಂಸೆ ಅಂದರೆ ಸಿಕ್ಕಾಪಟ್ಟೆ ಹಿಂಸೆ. ಅವ್ನಿಗೆ ಏನು ಕೂಡ ಉಸಿರು ಬಿಡೋಂಗಿಲ್ಲ ಅವನ ಹತ್ರ. ಕರ್ಕೊಂಡು ಹೋಗ್ತೀವಿ ಅಂದರೆ ಅಟ್ ಕರ್ಕೊಂಡು ಹೋಗ್ಬಿಡ್ಬೇಕು, ಇಲ್ಲ ಅಂತಂದರೆ ಸುಮ್ಮನೆ ತುಂಬ ನನಗಂತೂ ಟಾರ್ಚರ್ ಕೊಟ್ಬಿಡ್ತಾನೆ. ಅಮ್ಮ ಹೇಳು ಬಾ, ಮಾಮನ ನಾನು ಕರ್ಕೊಂಡು ಹೋಗಿಲ್ಲ, ಹೇಳು ಬಾ ಹೇಳು ಬಾ ಅಂತಿರ್ತಾನೆ. ಸುಮ್ಮನೆ ಅಷ್ಟು ಸತಾಯಿಸ್ತಾ ಇರ್ತಾನೆ. ಇನ್ನು ಹಂಗು ಹಿಂಗು ಸಮಾಧಾನ ಮಾಡ್ತಿದ್ದೀನಿ, ಆದರೂ ಕೂಡ ಒಂದೊಂದು ಸತಿ ಸಮಾಧಾನ ಆಗಲ್ಲ. ಒಂದೊಂದು ಸತಿ ಸಿಟ್ಟು ಬಂದುಬಿಟ್ಟು ಒಂದು ಏಟು ಕೊಟ್ಬಿಡ್ತೀನಿ, ಅವಾಗ ಸುಮ್ಮನೆ ಆಗ್ಬಿಡ್ತಾನೆ. ಇಲ್ಲಾಂದರೆ ಸ್ವಲ್ಪ ಸಲಿಗೆ ಜಾಸ್ತಿ ಕೊಟ್ಬಿಟ್ರಂತೂ ಇನ್ನು ಸಿಕ್ಕಾಪಟ್ಟೆ ಆಟ ಮಾಡ್ತಿರ್ತಾನೆ. ನಮ್ಮ ಅಣ್ಣ ಹೇಳ್ಬಿಟ್ಟಿದ್ರು, ಅವನು ಎಷ್ಟು ಹೇಳಿದ್ರು ಕೂಡ ಆಮೇಲೆ ಹೋಗುವಂತ ಆಮೇಲೆ ಹೋಗುವಂತ ಅಂದರೂ ಕೂಡ ಬಿಡಲೇ ಇಲ್ಲ. ಇನ್ನು ರೋಜಾ ಬಂದಿದ್ಲು. ಇನ್ನು ರೋಜಾ ಬಂದರೆ ಇನ್ನು ಚಿಕ್ಕಮ್ಮರ ಮನೇಲಿ ಪರಂಗಿ ಹಣ್ಣಿತ್ತು, ತುಂಬ ಚೆನ್ನಾಗಿ ಇತ್ತು, ಸ್ವೀಟಾಗಿತ್ತು ಪರಂಗಿ ಹಣ್ಣು ಮಾತ್ರ. ಇನ್ನು ಕಟ್ ಮಾಡ್ತಾ ಇದ್ದಾಳೆ. ಇನ್ನು ಸಿಕ್ಕಾಪಟ್ಟೆ ಹಣ್ಣು ಸಿಗ್ತಾ ಇದೆ ಈ ಕಡೆ ಎಲ್ಲ, ಅಂದರೆ ದುಡ್ಡಿಗೇನಿಲ್ಲ, ಫ್ರೀಯಾಗೇನೆ ಆರಾಮಾಗಿ ತಿಂತಾ ಇರ್ತೀನಿ. ನಮ್ಮ ಮಾವರೆಲ್ಲ ಕೆಲ್ಸಕ್ಕೆ ಹೋಗ್ತಾರಲ್ಲ, ತೊಗೊಂಬರ್ತಾ ಇರ್ತಾರೆ, ಇನ್ನು ಮನೆಗೆ ಕಟ್ಕೊಳಿಸ್ತಾ ಇರ್ತಾರೆ. ಒಂದಿನ ಒಂದು ಸ್ವಲ್ಪ ತಿನ್ಬೋದು, 2 ದಿನ ತಿನ್ಬೋದು, ದಿನ ಅಂದರೆ ತಿನ್ನೋದಕ್ಕೆ ಆಗೋದಿಲ್ಲ. ಇನ್ನು ನನ್ನ ತಮ್ಮ ಕೂಡ ಮನೇಲಿದ್ನಲ್ವ, ಅಕ್ಕ ಸ್ವಲ್ಪ ಕಡಲೆಕಾಯಿ ಹುರ್ಕೊಡು ಅಂತಂದ. ಇನ್ನು ಸ್ವಲ್ಪ ಹಸಿ ಕಡಲೆಕಾಯಿ ಇದ್ದು ಚೆನ್ನಾಗಿರುತ್ತೆ ಹುರಿದ್ರೆ ಅಂತ ಹೇಳಿಬಿಟ್ಟು, ಇನ್ನು ಬೇಯಿಸ್ಬೋದು, ಬೇಯಿಸಿದ್ರು ಕೂಡ ಚೆನ್ನಾಗಿರುತ್ತೆ, ಹುರಿದ್ರು ಕೂಡ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳಿ ಚೆನ್ನಾಗಿ ಸ್ವಲ್ಪ ಎಲ್ಲ ಹುರಿತಾ ಇದ್ದೀನಿ ನೀಟಾಗಿ. ಚೆನ್ನಾಗಿ ಸ್ವಲ್ಪ ಉರಿಯೆಲ್ಲ ಸ್ವಲ್ಪ ಜಾಸ್ತಿ ಇಟ್ಬಿಟ್ಟು ನೀಟಾಗೆಲ್ಲ ಹುರ್ಕೊಟ್ಟೆ ತಿನ್ನಲಿ ಅಂತ ಹೇಳಿ. ಪಾಪ ಅವನ ಮನೇಲಿ ಏನು ತಿನ್ನೋದೇ ಇಲ್ಲ. ಇನ್ನು ಬೆಳಗ್ಗೆ 6:45ಗೆ ಹೋದನ್ ಮತ್ತೆ ನೈಟು 7:30 8 ಗಂಟೆ 9 ಗಂಟೆ ಕೂಡ ಆಗುತ್ತೆ. ಅಲ್ಲಿವರೆಗೂ ಬಂದ ತಕ್ಷಣ ಸ್ವಲ್ಪ ಊಟ ಮಾಡ್ತಾನೆ, ಮಲ್ಕೊತಾನೆ. ಈ ಥರ ನಾವಾದರೂ ಮನೇಲಿದ್ದಾಗ ಸ್ವಲ್ಪ ಟೀ ಕುಡಿತೀವಿ, ಅದು ಇದು ತಿಂತಿರ್ತೀವಿ, ಕಡಲೆಕಾಯಿ ಆಗಲಿ ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್ ಐಟಮ್ ಮಾಡ್ಕೊಂಡು ತಿಂತಿರ್ತೀವಿ. ಅವನಿಗಂತೂ ಏನೂ ಇಲ್ಲವೇ ಇಲ್ಲ. ಅದಕ್ಕೆ ಕೇಳಿದ್ನಲ್ವ ಸ್ವಲ್ಪ ಹುರ್ಕೊಡೋಣ ಅಂತ ಹೇಳಿ ಇನ್ನು ನೀಟಾಗೆಲ್ಲ ಹುರಿತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಹಸಿ ಕಡಲೆಕಾಯಿ. ಇವಾಗ ಸೀಸನ್ ಅಲ್ವಾ, ಮಸ್ತ್ ಸಿಗ್ತಾನೇ ಇರುತ್ತೆ. ಇದೇ ಸೀಸನ್ ಮುಗಿಯೋವರೆಗೂ ನಮಗೇನು ಅಷ್ಟೊಂದು ಇದನ್ಸಲ್ಲ, ಎಲ್ಲಾದರೂ ಸಿಕ್ಕೇ ಸಿಗ್ತಾ ಇರುತ್ತೆ. ಇನ್ನು ಚಿಕ್ಕಮ್ಮ ಕೂಡ ಬಂದರು ಕೆಲಸ ಮುಗಿಸ್ಕೊಂಡು. ಇನ್ನು ಬಂದ ತಕ್ಷಣವೇ ಸ್ವಲ್ಪ ಬೇಗ ಬಂದಿದ್ರು ಇವತ್ತು, ಒಂದು 5 ಗಂಟೆ ಒಳಗಡೆನೆ ಬಂದಿದ್ದರು. ಬೇಗ ಆಯ್ತಂತೆ ಕೆಲಸ, ಅದಕ್ಕೋಸ್ಕರ ಬೇಗನೆ ಬಂದಿದ್ರು. ಇನ್ನು ಬಂದ ತಕ್ಷಣ ಇವತ್ತು ನಾನೇ ಮಾಡ್ತೀನಿ ಅಡುಗೆ ಅಂತ ಹೇಳಿ ಒಂದು ಸ್ವಲ್ಪ ನುಗ್ಗೆ ಸೊಪ್ಪೆಲ್ಲ ಕಿತ್ಕೊಬಂದಿದ್ರು. ಇನ್ನು ನಮ್ಮ ಮರ ಇದ್ದಿದ್ರೆ ಆರಾಮಾಗಿ ಯಾವಾಗ ಬೇಕು ಅವಾಗ ಕಿತ್ಕೊಂಡು ಮಾಡ್ಬೋದಾಗಿತ್ತು. ಇವಾಗ ಮರ ಕೂಡ ಎಲ್ಲ ತೆಗೆಸ್ಬಿಟ್ಟಿದಾರಲ್ವ, ಇನ್ನು ಬೇರೆ ಮನೆ ಹತ್ರ ಹೋಗ್ಬಿಟ್ಟು ಇಸ್ಕೊಂಬರ್ಬೇಕು. ಪಾಪ ಹೂವಂತೂ ಸಿಕ್ಕಾಪಟ್ಟೆ ಬಿಟ್ಬಿಟ್ಟಿದೆ, ಇನ್ನು ಕಾಯಿ ಚೆನ್ನಾಗಿ ಬಿಡ್ತಿದ್ವೇನೋ. ಇನ್ನು ಚಿಕ್ಕಮ್ಮ ಅದನ್ನೇ ಕಿತ್ಕೊಬಂದಿದ್ದಾರೆ, ಕಾಲು ತಿಂದರೆ ಒಳ್ಳೇದಂತ ಹೇಳಿಬಿಟ್ಟು ಇನ್ನು ಇಷ್ಟೊಂದು ತೊಗೊಬಂದಿದ್ರು. ಇನ್ನು ಹುಳಿ ಮೊಳಕೆ ಕಾಳು ಹಾಕಿದ್ದೀವಿ ಬೇಯೋದಕ್ಕೆ ಒಂದು ಕಡೆಗೆ. ಹುಳಿ ಮೊಳಕೆ ಕಾಳು ಬೆಂದಮೇಲೆ ಸ್ವಲ್ಪ ಸೊಪ್ಪೆಲ್ಲ ಇಟ್ಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೇಳೆ ಹಾಕಿ ಕೂಡ ಮಾಡ್ಬೋದು, ಬೇಳೆ ಹಾಕಿ ಸೊಪ್ಪಿಟ್ಟು ಮಾಡ್ಬೋದು. ಇವಾಗ ಸದ್ಯಕ್ಕೆ ಸ್ವಲ್ಪ ಪೂಜೆ ಕೊಟ್ಟಿದ್ಲಿವು ಮೊಳಕೆ ಹುರುಳಿಕಾಳು ಚೆನ್ನಾಗಿದ್ದು, ಚೆನ್ನಾಗಿ ಬಂದಿದ್ದು ಮೊಳಕೆ. ಇನ್ನು ಪೂಜೆ ಕೂಡ ಸ್ವಲ್ಪ ಮಾಡ್ಕೊತೇನು ಮಾಡ್ಕೊಂತ ಹೇಳಿಬಿಟ್ಟು ಇನ್ನು ಕೊಟ್ಟಿದ್ಲು. ಅದಕ್ಕೋಸ್ಕರ ಇನ್ನು ತೊಗೊಂಬಂದು ಹಂಗೆ ಬೇಯ್ಸಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಕಡಲೆಕಾಯಿ, ಇಷ್ಟು ಕಡಲೆಕಾಯಿ ಇದೊಂದು ಸೂಪರ್ ಚೀಲ ತುಂಬ ಇದೆ. ಇವಾಗ ನಮಗೆ ಖಾರದ ಪುಡಿ ಬೇಕೇ ಬೇಕಲ್ವ ಸೊಪ್ಪಿಗೆ ಮತ್ತು ಆ ಸಾಂಬಾರಿಗೆಲ್ಲ ಹಾಕೋದಕ್ಕಂತ ಹೇಳಿ ಕಡಲೆಕಾಯಿ ಎಲ್ಲ ತೊಗೊಂಡು ಸ್ವಲ್ಪ ಸುಲ್ಕೊತಾ ಇದ್ದೀನಿ. ಇವಾಗ ಆ ಖಾರದ ಪುಡಿಗೆ ಹಾಕೋದಕ್ಕೆ ಇರಲಿಲ್ಲ. ಇನ್ನು ಚಿಕ್ಕಮ್ಮ ಇದ್ಬಿಟ್ಟು ಸ್ವಲ್ಪ ಸುಲಿಯಮ್ಮ, ನಾನು ಎಲ್ಲ ಸೊಪ್ಪಿಗೆಲ್ಲ ರೆಡಿ ಮಾಡ್ತೀನಿ ಅಂತ ಹೇಳಿ. ಇನ್ನು ಕರೆಂಟ್ ಇರಲಿಲ್ಲ. ಸರಿ ಬಿಡು, ಕರೆಂಟ್ ಬರೋಷ್ಟೊತ್ತಿಗೆ ಎಲ್ಲ ಜೋಡಿಸ್ಕೊಡೋಣ ಅಂತ ಹೇಳಿ ಸ್ವಲ್ಪ ಕಡಲೆಕಾಯಿ ತೊಗೊಂಬಂದು ಸುಲಿಯೋಣ ಅಂತ ಹೇಳಿ ಇನ್ನು ಸುಲಿದ್ವಿ. ಇನ್ನು ಸುಲಿದ್ಬಿಟ್ಟು ಇನ್ನು ಅನ್ನ, ಬೆಳಗ್ಗೆ ಸ್ವಲ್ಪ ಅನ್ನ ಇತ್ತು, ಮುದ್ದೆ, ಸೊಪ್ಪಿನ ಸಾಂಬಾರು ಎಲ್ಲ ಮಾಡಿಬಿಟ್ಟು ಇನ್ನು ಎಲ್ರದ್ದು ಕೂಡ ಊಟ ಕೂಡ ಆಯಿತು. ಊಟ ಎಲ್ಲ ಮುಗಿಸಿದ್ಮೇಲೆ ಇನ್ನು ಚಿಕ್ಕಮ್ಮ ಹೋಗ್ಬಿಟ್ಟು ಸ್ವಲ್ಪ ರೇಷನ್ ಬೇಕಾಗಿತ್ತು ಮನೇಲಿ, ಅಂದರೆ ಸ್ವಲ್ಪ ಎಲ್ಲ ಖಾಲಿ ಆಗಿತ್ತು. ಏನೇನು ಐಟಮ್ ಬೇಕೋ ಮೇನ್ ಐಟಮ್ ಅಂತ ಸ್ವಲ್ಪ ಸ್ವಲ್ಪ ತೊಗೊಂಬಂದಿದ್ರು. ಒಂದೊಂದು ಕೆಜಿ, ಅರ್ಧ ಅರ್ಧ ಕೆಜಿ ಅಷ್ಟು ಮನೆಗೆ ಬೇಕಾಗಿರೋ ಐಟಮ್ ಅಂತೂ. ಇನ್ನು ಟೀ ಪುಡಿ ಮತ್ತು ಮೈದಾ ಹಿಟ್ಟು, ಸಕ್ಕರೆ, ಬೆಲ್ಲ, ಟೀ ಪೌಡ್ರು ಮತ್ತು ಸ್ವಲ್ಪ ಬೇಳೆ ಅವೆಲ್ಲ ಬೇಕಾಗಿತ್ತು, ಮೇನ್ ಮೇನ್ ಆಗಿರೋವು ಅವನ್ನೆಲ್ಲ ತೊಗೊಂಬಂದಿದ್ದಾರೆ. ಇನ್ನು ಗೌರಿ ಹಬ್ಬ ಕೂಡ ಸ್ಟಾರ್ಟ್ ಆಗುತ್ತೆ, ಇನ್ನು ಒಂದು ವಾರ ಏನಿದೆ ಅಷ್ಟೇ. ನಮ್ಮೂರ ಕಡೆ ಇವಾಗ ಗೌರಿ ಹಬ್ಬ ಮಾಡ್ತಾರೆ, ತುಂಬ ಗ್ರ್ಯಾಂಡಾಗಿ ಕೂಡ ಮಾಡ್ತಾರೆ. ಆ ವಿಡಿಯೋ ಎಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಈ ವಿಡಿಯೋ ನೋಡ್ತಾ ಇರಿ.